Shobha Shetty ಕಣ್ಣೀರು, ಕಿಚ್ಚನ ಒಂದೇ ಮಾತಿಗೆ ಬಿಗ್ ಮನೆ ಡೋರ್ ಓಪನ್.
ಹೊರಗಡೆ ಹೋಗಿ ಫೇಸ್ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಆಡ್ಬೇಕು, ನಾನು ಇರ್ಬೇಕು ಅಂತ ಭಯ ಆಗ್ತದೆ. ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಕ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಹೊರಗಡೆ ಬೇಕಾ? I am opening the door for you.
Badshah ಕಿಚ್ಚನ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತ ವೈಲ್ಡ್ ಕಾರ್ಡ್ ಸ್ಪರ್ಧಿ shobhashetty.
ಸರ್, ಎಲ್ಲೋ ಒಂದ್ ಕಡೆ ನನ್ಗೆ ಇರೋಕ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಸುದೀಪ್ ಪಾಠಕ್ಕೂ don't care, Shobha serious decide ಮಾಡಿದ್ಯಾಕೆ?
ಅರ್ಥ ಮಾಡ್ಕೊಳ್ಳಿ, ಯಾಕೆ ಒಳಗ್ ಹೋಗಿದ್ರಿ?
ನಾನು ಕಂಟಿನ್ಯೂ ಮಾಡಕ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ನಿಮ್ಮನ್ನ ಸೇವ್ ಮಾಡಿದ್ರಲ್ಲ, ಅವ್ರ ನಂಬಿಕೆ ಮೇಲೆ ತಾವು ಈ ತರ ಕೊಡಕ್ಕಾಗಲ್ಲ.
ಕನ್ನಡದ big reality show Bigg Boss ಯಶಸ್ವಿಯಾಗಿ ಮುನ್ನುಗ್ತಿದ್ದು, ಮನೆಯಲ್ಲಿ ಸ್ಪರ್ಧಿಗಳ ಆಟ ಏನೆಂಬುದು ಜನರಿಗೆಲ್ಲ ತಿಳಿದಿದೆ. ಸದ್ಯ ಬಿಗ್ ಮನೆಯಲ್ಲಿ ಹದಿಮೂರು ಸ್ಪರ್ಧಿಗಳು ಉಳಿದುಕೊಂಡಿದ್ದು, ಇದರಲ್ಲಿ ಒಬ್ಬರು ಇಂದು ಹೊರ ಹೋಗಲಿದ್ದಾರೆ. ಅದು ಯಾರು ಎನ್ನುವುದೇ ಸಸ್ಪೆನ್ಸ್. ಆದ್ರೆ ಇದೀಗ ಕಲರ್ಸ್ ಶೇರ್ ಮಾಡಿರುವ ಪ್ರೋಮೋದಲ್ಲಿ ಹೊರಗೆ ಹೋಗೋದಕ್ಕೆ ಡೋರ್ ಓಪನ್ ಆಗಿದೆ ಎಂದು ಶೋಭಾ ಶೆಟ್ಟಿಗೆ ಕಿಚ್ಚ ಸುದೀಪ್ ಖಡಕ್ ಆಗಿ ಹೇಳಿದ್ದಾರೆ.
ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಕ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಹೊರಗಡೆ ಬೇಕಾ? I am opening the door for you.
ಹೌದು, ಇತ್ತೀಚೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಆಗಿದ್ದ ಇಬ್ಬರು ಸ್ಪರ್ಧಿಗಳಲ್ಲಿ shobhashetty ಕೂಡ ಒಬ್ರು. ಆದ್ರೆ ಕೇವಲ ಎರಡು ವಾರದಲ್ಲಿ ಶೋಭಾ ಸುಸ್ತಾಗಿರೋ ತರ ಕಾಣ್ತಿದ್ದಾರೆ. ಈ ವಾರ ನಾಮಿನೇಟ್ ಆಗಿದ್ದ ಶೋಭಾಳನ್ನ ಕಿಚ್ಚ ಸೇಫ್ ಮಾಡೋ ವಿಡಿಯೋ ಒಂದನ್ನ ಕಲರ್ಸ್ ಶೇರ್ ಮಾಡ್ಕೊಂಡಿದೆ. ಆದ್ರೆ ಇದಕ್ಕೆ ಅಳುತ್ತಲೇ ಉತ್ತರ ಕೊಟ್ಟ ಶೋಭಾ, ಸರ್ ನನಗೆ ಎಲ್ಲೋ ಒಂದ್ ಕಡೆ ಇರೋಕೆ ಆಗ್ತಿಲ್ಲ ಅನಿಸ್ತಾ ಇದೆ. ಹೀಗೆ ಹೇಳ್ತಿದ್ದಂತೆ ಸ್ಪರ್ಧಿಗಳೆಲ್ಲ ಗಾಬರಿಯಿಂದ ಶೋಭಾ ಅವರನ್ನ ನೋಡಿದ್ದಾರೆ. ಈ ಕುರಿತು ಕೈ ಮುಗಿದು ಅಂಗಲಾಚಿರುವ ಶೋಭಾ, ನನ್ನನ್ನು ಬಿಟ್ಬಿಡಿ ಅಂತ ಕೇಳಿಕೊಂಡಿದ್ದಾರೆ.
ಸರ್, ಎಲ್ಲೋ ಒಂದ್ ಕಡೆ ನನ್ಗೆ ಇರೋಕ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ಸರ್. ಫೇಸ್ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಆಡ್ಬೇಕು, ನಾನು ಇರ್ಬೇಕು ಅಂತ ಭಯ ಆಗ್ತದೆ.
ಇನ್ನು ಆರಂಭದಲ್ಲಿ ಶೋಭಾ ಶೆಟ್ಟಿಗೆ ಬುದ್ಧಿವಾದ ಹೇಳಿದ ಸುದೀಪ್, ಅರ್ಥ ಮಾಡ್ಕೊಳ್ಳಿ, ನೀವು ಯಾವ ಉದ್ದೇಶ ಇಟ್ಕೊಂಡು ಈ ಮನೆ ಒಳಗ್ ಹೋಗಿದ್ದೀರಿ ಎಂಬುದನ್ನ ಒಮ್ಮೆ ಯೋಚನೆ ಮಾಡಿ ಎಂದ್ರು. ಆ ಬಳಿಕ ನಿಮಗೆ ಮತ ಹಾಕಿ ಉಳಿಸಿಕೊಂಡ ಮತದಾರರಿಗೆ ಏನ್ ಹೇಳ್ತೀರಿ, ಅವರಿಗೆ ನೀವು ಅನ್ಯಾಯ ಮಾಡ್ತಿದ್ದೀರಿ ಎಂದು ಸಹ ಸುದೀಪ್ ಹೇಳಿದ್ರು. ಏನೇ ಆದ್ರೂ ಸಹ shobhashetty ತಾನು ಮನೆಗೆ ಹೋಗ್ಲೇಬೇಕು ಅಂತ ಒತ್ತಾಯ ಮಾಡಿದ್ರು. ಕೊನೆಗೆ shobhashetty ಮಾತುಗಳಿಗೆ ರೋಸಿ ಹೋದ ಸುದೀಪ್ ಹೊರಗಡೆ ಹೋಗ್ಬೇಕಾ ಎಂದು ಕೈ ತೋರಿಸುತ್ತಾ ದೊಡ್ಡ ಧ್ವನಿಯಲ್ಲಿ ನಾನು ನಿಮಗೋಸ್ಕರ ಬಾಗಿಲು ತೆಗೆಸ್ತೇನೆ ಎಂದು ಹೇಳಿದ್ದಾರೆ. ನಂತರ ಶೋಭಾ, ಇಲ್ಲಿ ಫೇಸ್ ಮಾಡೋದು ಹೇಗಂತ ಗೊತ್ತಾಗ್ತಿಲ್ಲ, ಆಡ್ಬೇಕು ಇರ್ಬೇಕೆಂದು ಇದೆ, ಆದ್ರೆ ಭಯವಾಗ್ತಿದೆ ಎಂದು ಕಣ್ಣೀರಲ್ಲೇ ಕೈ ತೊಳೆದಿದ್ದಾರೆ. ಒಟ್ನಲ್ಲಿ shobhashetty ಮನೆಗೆ ಹೋಗಿದ್ದಾರೋ ಇಲ್ಲವೋ ಎಂಬುದು ಇಂದಿನ ಎಪಿಸೋಡ್ನಲ್ಲಿ ಗೊತ್ತಾಗಲಿದೆ.
ಅರ್ಥ ಮಾಡ್ಕೊಳ್ಳಿ, ಯಾಕೆ ಒಳಗ್ ಹೋಗಿದ್ರಿ?
ನಾನು ಕಂಟಿನ್ಯೂ ಮಾಡಕ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಸರ್. ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಕ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಹೊರಗಡೆ ಬೇಕಾ? I am opening the door for you.